ಶ್ರಾವಣ ಭಾದ್ರಪದ ವಿಶ್ವವಸು ಸಂವತ್ಸರ ಶಕೆ ಹತ್ತೊಂಬತ್ತು ನೂರ ನಲವತ್ತೇಳು, ಪಕ್ಷ ಕೃಷ್ಣ ಪಕ್ಷ, ಆಗಸ್ಟ್ ಹತ್ತು ಭಾನುವಾರ. ಸೂರ್ಯೋದಯ ಬೆಳಿಗ್ಗೆ ಆರು ಗಂಟೆ ಆರು ನಿಮಿಷಕ್ಕೆ, ಸೂರ್ಯಾಸ್ತ ಸಂಜೆ ಆರು ಗಂಟೆ ನಲವತ್ತ್ಮೂರು ನಿಮಿಷಕ್ಕೆ. ನಕ್ಷತ್ರ ಧನಿಷ್ಠ, ತಿಥಿ ಪ್ರತಿಪದ, ಯೋಗ ಶೋಭನ, ಕರಣ ತೈತಿಲ, ಅಯನ ದಕ್ಷಿಣಾಯನ, ಋತು ಸೌರವರ್ಷ. ರಾಹುಕಾಲ ಸಂಜೆ ನಾಲ್ಕು ಗಂಟೆ ಮೂವತ್ತು ನಿಮಿಷದಿಂದ ಆರು ಗಂಟೆಯವರೆಗೆ. ಗುಳಿಕ ಕಾಲ ಮಧ್ಯಾಹ್ನ ಮೂರು ಗಂಟೆಯಿಂದ ನಾಲ್ಕು ಗಂಟೆ ಮೂವತ್ತು ನಿಮಿಷದವರೆಗೆ. ಯಮಗಂಡ ಕಾಲ ಮಧ್ಯಾಹ್ನ ಹನ್ನೆರಡು ಗಂಟೆಯಿಂದ ಒಂದು ಗಂಟೆ ಮೂವತ್ತು ನಿಮಿಷದವರೆಗೆ. ಶುಭ ಸಮಯ ಬೆಳಿಗ್ಗೆ ಆರು ಗಂಟೆ ಎರಡು ನಿಮಿಷದಿಂದ ಏಳು ಗಂಟೆ ಮೂವತ್ತೈದು ನಿಮಿಷದವರೆಗೆ.